ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. I P L mini ಹರಾಜಿಗೆ ಕ್ಷಣಗಣನೆ ಶುರುವಾಗ್ತಿರೋ ಹೊತ್ತಲ್ಲೇ I P L ಟೀಮ್ಗಳು ಭಾರಿ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ. ಗುಜರಾತ್ನಿಂದ Hardik Pandya ರನ್ನ ಹೈಜಾಕ್ ಮಾಡಿದ Mumbai Indians ಇದೀಗ ತಮ್ಮ ಚಾಂಪಿಯನ್ Captain Rohit ರನ್ನ ಕೆಳಗಿಳಿಸಿ Pandya ಗೆ ಪಟ್ಟ ಕಟ್ಟಿದೆ. ಇದರ ಬೆನ್ನಲ್ಲೇ ಮುಂಬೈ ವಿರುದ್ಧ ಅವರ ಫ್ಯಾನ್ಸ್ ಇಂದಲೇ ಬಹಳ ದೊಡ್ಡ ಆಕ್ರೋಶ ಭುಗಿಲೆದ್ದಿದೆ, ವಿಶೇಷವಾಗಿ Rohit ಫ್ಯಾನ್ಸ್ ಇಂದ. Hardik Captain ಅಂತ ಅನೌನ್ಸ್ ಆದ ಒಂದೇ ಗಂಟೆಯಲ್ಲಿ ಐದು ಲಕ್ಷಕ್ಕೂ ಅಧಿಕ ಫ್ಯಾನ್ಸ್ ಮುಂಬೈ ಟೀಮನ್ನು ತೊರೆದಿದ್ರು. ಸೂರ್ಯ, Bumrah ರಂತಹ ಮುಂಬೈ ಕಟ್ಟಾಳುಗಳು ಕೂಡ ಪೋಸ್ಟ್ಗಳ ಮೂಲಕ ಅಸಮಾಧಾನ ಹೊರಹಾಕಿದ್ರು. ಹಾಗಿದ್ರೆ Mumbai Indians ಮಾಡಿದ ಸರಿನಾ? ಯಶಸ್ವಿ Captain ಗೆ MI ಮೋಸ ಮಾಡ್ತಾ ಅಥವಾ ಪ್ರಾಕ್ಟಿಕಲ್ ಡಿಸಿಷನ್ನ? Pandya ತನ್ನ ಗುರುವಿಗೆ ಗುನ್ನ ಇಟ್ಬಿಟ್ರಾ? ತಾನೇ ಸಾಕಿದ ಗಿಣಿ ಹಿಟ್ಮ್ಯಾನ್ರನ್ನ ಹದ್ದಾಗಿ ಕುಕ್ಕಿ ಬಿಡ್ತಾ? I P ಎಲ್ನಲ್ಲಿ ಲಾಯಲ್ಟಿ, ನಂಬಿಕೆಗೆ ಮಹತ್ವ ಇದೆಯಾ? ಒಂದು ಸ್ಪೋರ್ಟ್ಸ್ ಫ್ರಾಂಚೈಸಿ ಈ ರೀತಿಯೆಲ್ಲ ಎಮೋಷನಲ್ ಆಗಿ ಥಿಂಕ್ ಮಾಡಬೇಕಾ ಅಥವಾ ಕ್ರಿಕೆಟ್ ಮತ್ತು ಅದರ ಬಿಸ್ನೆಸ್ಸನ್ನು ಮಾತ್ರ ನೋಡಬೇಕಾ, ಫ್ಯೂಚರನ್ನು ಮಾತ್ರ ನೋಡಬೇಕಾ? ಇದೆಲ್ಲವನ್ನ ಇವತ್ತಿನ ವರದಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, Hardik Pandya ರನ್ನ ಮುಂಬೈ ಗುಜರಾತ್ನಿಂದ ಟ್ರೇಡ್ ಮಾಡಿದಾಗಲೇ ಬಹುತೇಕ ಈ ವಿಚಾರ ಎಲ್ರಿಗೂ ಗೊತ್ತಾಗಿ ಹೋಗಿತ್ತು. ಯಾಕಂದ್ರೆ ಗುಜರಾತ್ ಟೈಟನ್ಸ್ ತಂಡವನ್ನ ಎರಡು ಸೀಸನ್ನಲ್ಲಿ ಮುನ್ನಡೆಸಿ ಎರಡರಲ್ಲೂ ಫೈನಲ್ ರೀಚ್ ಮಾಡಿ ಒಂದರಲ್ಲಿ ಚಾಂಪಿಯನ್ ಮಾಡಿರ್ಬೇಕಾದ್ರೆ Pandya ಕೇವಲ ದುಡ್ಡಿಗೋಸ್ಕರ Mumbai Indians ಗೆ ಬರೋದ್ರಲ್ಲಿ ಅರ್ಥ ಇರಲಿಲ್ಲ. ಹಾಗಾಗಿ Pandya Captain ಮಾಡ್ತೀನಿ ಅನ್ನೋದಾದ್ರೆ ಮಾತ್ರ ಮುಂಬೈಗೆ ಬರ್ತೀನಿ ಅನ್ನೋ ಕಂಡೀಷನ್ ಇಟ್ಕೊಂಡ್ರೆ ಟ್ರೇಡ್ಗೆ ಒಪ್ಕೊಂಡಿದ್ರು ಅನ್ನೋ ವರದಿಗಳು ಕೂಡ ಈಗ ಬರ್ತಾ ಇವೆ. ಅದರಂತೆ ತವರಿಗೆ ವಾಪಸ್ಸಾದ ಒಂದು ತಿಂಗಳಲ್ಲೇ Mumbai Indians Hardik Captain ಅಂತ ಅನೌನ್ಸ್ ಮಾಡಿದೆ. ಅದರ ಬೆನ್ನಲ್ಲೇ Rohit ಮತ್ತು ಮುಂಬೈ ಅಭಿಮಾನಿಗಳು MI ತಂಡದ ವಿರುದ್ಧ ತಿರುಗಿಬಿದ್ದಿದ್ದಾರೆ. Pandya Captain ಅಂತ ಅನೌನ್ಸ್ ಆದ ಒಂದು ಗಂಟೆಯಲ್ಲೇ ಸುಮಾರು ಐದು ಲಕ್ಷ ಜನ ಟ್ವಿಟರ್ನಲ್ಲಿ, ಅಂದರೆ ಈಗಿನ ಎಕ್ಸ್ನಲ್ಲಿ Mumbai Indians ಅನ್ನ ಅನ್ಫಾಲೋ ಮಾಡಿದ್ರು. ಅದೇ ರೀತಿ ಇನ್ಸ್ಟಾದಲ್ಲೂ ಕೂಡ ಸುಮಾರು ಐದು ಲಕ್ಷ ಜನ ಮುಂಬೈಯನ್ನ ತೊರೆದ್ರು. ಇಷ್ಟು ಜನ ಅನ್ಫಾಲೋ ಮಾಡಿದ್ರಿಂದ ಈಗ ಎಕ್ಸ್ ಹಾಗೂ ಇನ್ಸ್ಟಾಗ್ರಾಮ್ ಎರಡರಲ್ಲೂ ಚೆನ್ನೈ ಸೂಪರ್ ಕಿಂಗ್ಸ್ ಅತಿ ಹೆಚ್ಚು ಫಾಲೋಯಿಂಗ್ ಹೊಂದಿರೋ ಟೀಮ್ ಆಯಿತು. ಅನ್ಫಾಲೋ ಮಾಡೋದಷ್ಟೇ ಅಲ್ಲದೆ ಶೇಮ್ ಆನ್ MI ಅಂತ ಟ್ರೆಂಡ್ ಮಾಡಿದ್ದಾರೆ. ಕೆಲ ಉಗ್ರಾಭಿಮಾನಿಗಳಂತೂ Mumbai Indians ಜೆರ್ಸಿ ಹಾಗೂ ಫ್ಲಾಗ್ಗೆ ಬೆಂಕಿ ಇಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೆಲವರು Hardik Rohit ಗೆ ದ್ರೋಹ ಮಾಡ್ತಿದ್ದಾರೆ ಅನ್ನೋ ಅರ್ಥದಲ್ಲಿ ಕಟ್ಟಪ್ಪ ಬಾಹುಬಲಿಗೆ ಬೆನ್ನಿಗೆ ಚೂರಿ ಹಾಕ್ತಿರೋ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಇನ್ನು ಕೇವಲ ಅಭಿಮಾನಿಗಳು ಅಷ್ಟೇ ಅಲ್ಲ, ಕೆಲ Mumbai Indians ಆಟಗಾರರು ಕೂಡ ಪರೋಕ್ಷವಾಗಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. T twenty number one batter Surya Kumar Yadav X ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಹಾರ್ಟ್ ಬ್ರೇಕ್ ಆಗಿರೋ ಎಮೋಜಿ ಹಾಕಿದ್ದಾರೆ. ಅತ ಜಸ್ಪ್ರೀತ್ Bumrah ಕೂಡ ಎರಡು ವಾರಗಳ ಹಿಂದೆ ಮುಂಬೈ Pandya ರನ್ನ ತಗೊಂಡ ತಕ್ಷಣ silence is sometimes the best answer, ಅಂದರೆ ಕೆಲವೊಮ್ಮೆ ಮೌನವೇ ಬೆಸ್ಟ್ ಉತ್ತರ ಅನ್ನೋ ಪೋಸ್ಟ್ ಹಾಕೊಂಡಿದ್ರು.
Rohit ನಂತರ ಮುಂಬೈನಲ್ಲಿ ಆಗ Bumrah Captain ಆಗಬಹುದು ಅನ್ನೋ ಲೆಕ್ಕಾಚಾರ ಇತ್ತು. ಹೀಗಾಗಿ Pandya ತಗೊಂಡಿದ್ರಿಂದ ಬೇಸರಗೊಂಡು Bumrah ಈ ರೀತಿ ಪೋಸ್ಟ್ ಮಾಡಿದ್ದಾರೆ ಅಂತ ವಿಶ್ಲೇಷಣೆ ಮಾಡಲಾಗಿತ್ತು. ಅತ್ತ ಮುಂಬೈನ ಮಾಜಿ ಕೋಚ್ ಆಗಿದ್ದ ಜಾನ್ ರೈಟ್ ಕೂಡ Rohit ಗೆ ಯಾವಾಗ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಬೇಕು ಅನ್ನೋ ಆಪ್ಷನ್ಸ್ ಅನ್ನ ಅವ್ರಿಗೆ ಕೊಡಬೇಕಾಗಿತ್ತು ಅಂತ ಬರ್ಕೊಂಡಿದ್ರು. ಅಂದಹಾಗೆ ಸ್ನೇಹಿತರೆ, ಮುಂಬೈ ಫ್ಯಾನ್ಸ್ ಎಲ್ಲ ಇಲ್ಲಿ ಇಷ್ಟೊಂದು ಕಿಡಿಕಾರೋಕೆ ಕಾರಣ Rohit ಅವರ ಲೆಗಸಿ. ಎರಡ್ ಸಾವಿರದ ಹನ್ನೊಂದರಿಂದ Rohit Mumbai Indians ಪರ ಆಡೋಕೆ ಶುರು ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ Captain ಆಗಿದ್ದ ರಿಕಿ ಪಾಂಟಿಂಗ್ ಕಳಪೆ ಪ್ರದರ್ಶನ ತೋರಿದ್ರಿಂದ ಟೂರ್ನಮೆಂಟ್ ಮಧ್ಯೆನೇ Rohit ಗೆ ಕ್ಯಾಪ್ಟನ್ಸಿ ಕೊಡಲಾಗಿತ್ತು. Captain ಆದ Rohit ಮೊದಲ ಸೀಸನ್ನಲ್ಲೇ ಟ್ರೋಫಿ ಗೆಲ್ಲಿಸ್ಕೊಟ್ಟಿದ್ರು. ಮುಂಬೈ ಮೊದಲ ಬಾರಿಗೆ I P L ಕಪ್ಗೆ ಮುತ್ತಿಕ್ಕಿತ್ತು. ಆ ವರ್ಷ ಚಾಂಪಿಯನ್ಸ್ ಟ್ರೋಫಿ ಕೂಡ ವಿನ್ ಆಗಿತ್ತು. ಅದಾದ ನಂತರ ಎರಡು ಸಾವಿರದ ಹದಿನೈದು, ಹದಿನೇಳು, ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಟ್ಟು ಹತ್ತು ವರ್ಷದಲ್ಲಿ ಐದು ಬಾರಿ I P L ಫೈನಲ್ಗೆ ಹೋಗಿ ಐದು ಬಾರಿನೂ ಚಾಂಪಿಯನ್ ಆಗಿತ್ತು. Rohit ಧೋನಿ ಅವರನ್ನ ಮೀರಿಸಿ I P ಎಲ್ನ ಸಕ್ಸಸ್ಫುಲ್ Captain ಅನಿಸ್ಕೊಂಡ್ರು. ಈಗ ಇಂತಹ Captain ಇದ್ದಕ್ಕಿದ್ದ ಹಾಗೆ ಅವ್ರನ್ನ ಕೆಳಗಿಳಿಸಿದ್ದು ಆ ಟೀಮ್ನ ಅಭಿಮಾನಿಗಳ ಕೋಪಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕಾರಣ ಆಗಿದೆ. ಆದರೆ ಸ್ನೇಹಿತರೆ, I P L ಚೆಂಡು ದಾಂಡಿನ ಆಟ, ಇಲ್ಲಿ ಫ್ಯಾನ್ಸ್ಗೆ ಮತ್ತು ತಂಡಕ್ಕೆ ಅವಿನಾಭಾವ ಸಂಬಂಧ ಇರುತ್ತೆ ಅನ್ನೋದು ಎಷ್ಟು ನಿಜಾನೋ, ಇದೊಂದು ಪ್ಯೂರ್ ಬಿಸ್ನೆಸ್ ಅನ್ನೋದು ಕೂಡ ಅಷ್ಟೇ ನಿಜ. Mumbai Indians ಒಂದು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಹತ್ತು ಪಾಯಿಂಟ್ ಏಳು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಫ್ರಾಂಚೈಸಿ. ಹೀಗಾಗಿ ಇಲ್ಲಿ ಕೇವಲ ಎಮೋಷನ್ಸ್ಗಷ್ಟೇ ಜಾಗ ಇರೋದಿಲ್ಲ. Rohit Sharma ಅವರು ಸಕ್ಸಸ್ಫುಲ್ Captain ಆಗಿದ್ರು ಕೂಡ ಕಳೆದ ಮೂರು ಸೀಸನ್ನಲ್ಲಿ ಅಂತಹ ಪರ್ಫಾರ್ಮೆನ್ಸ್ ತೋರಿಸಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ಸೀಸನ್ನಲ್ಲಿ ಪ್ಲೇ ಆಫ್ ಮಿಸ್ ಮಾಡಿಕೊಂಡಿದ್ದ ಮುಂಬೈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಂತೂ ಹತ್ತನೇ ಸ್ಥಾನಕ್ಕೆ ಕುಸಿದು ಹೋಗಿತ್ತು. ಅಲ್ಲದೆ ಈ ವರ್ಷ ಇದೇ Hardik ನೇತೃತ್ವದ ಗುಜರಾತ್ ಟೈಟನ್ಸ್ ಜೊತೆಗೆ ಕ್ವಾಲಿಫೈನಲ್ಲಿ ಸೋತು ಹೋಗಿತ್ತು. ಇಲ್ಲಿ ಮುಂಬೈಗೆ Rohit ನಾಯಕತ್ವದಲ್ಲಿ ಏನೂ ಪ್ರಾಬ್ಲಮ್ ಇರಲಿಲ್ಲವಾದರೂ ಕೂಡ ಅವರ ಬ್ಯಾಟಿಂಗ್ ಕುಸಿದು ಹೋಗಿರೋದು ಚಿಂತೆ ಕಾರಣ ಆಗಿತ್ತು. ಕಳೆದ ಮೂರು ಸೀಸನ್ನಿಂದ ಬ್ಯಾಟಿಂಗ್ನಲ್ಲಿ ಫೇಲ್ ಆಗ್ತಾ ಇದ್ರು Rohit. ಎರಡ್ ಸಾವಿರದ ಇಪ್ಪತ್ತೆರಡರ ಸೀಸನ್ನಲ್ಲಿ ಒಂದೇ ಒಂದು ಹಾಫ್ ಸೆಂಚುರಿ ಹೊಡೆದಿರಲಿಲ್ಲ. ಹದಿನಾಲ್ಕು ಇನ್ನಿಂಗ್ಸ್ನಲ್ಲಿ ಹತ್ತೊಂಬತ್ತು ಪಾಯಿಂಟ್ ಒಂದು ನಾಲ್ಕರ ಆವರೇಜ್ನಲ್ಲಿ ಕೇವಲ ಇನ್ನೂರ ಅರವತ್ತೆಂಟು ರನ್ ಸ್ಕೋರ್ ಮಾಡಿದ್ರು. ಈ ವರ್ಷ ಕೂಡ Rohit I P ಎಲ್ನಲ್ಲಿ ಅಷ್ಟೇನು ಪರಿಣಾಮಕಾರಿ ಇನ್ನಿಂಗ್ಸ್ ಆಡಿರಲಿಲ್ಲ. ಹದಿನಾರು ಮ್ಯಾಚಸ್ ಅಲ್ಲಿ ಕೇವಲ ಮುನ್ನೂರ ಮೂವತ್ತೆರಡು ರನ್ ಗಳಿಸಿದ್ರು. ರನ್ ಗಳಿಸೋದ್ರಲ್ಲಿ ಸೂರ್ಯ, ಯಶನ್, ಗ್ರೀನ್, ತಿಲಕ್ ವರ್ಮಾಗಿಂತ ಹಿಂದೆ ಬಿದ್ರು. ಇಂಥದ್ರಲ್ಲಿ ಮುಂದಿನ ವರ್ಷ I P L mega auction, mega ಹರಾಜು ಬರುತ್ತೆ. ಸದ್ಯ ಇರೋ ಆಕ್ಷನ್ ರೂಲ್ಸ್ ಪ್ರಕಾರ, ಹರಾಜು ರೂಲ್ಸ್ ಪ್ರಕಾರ ಒಂದು ತಂಡ ಮ್ಯಾಕ್ಸಿಮಮ್ ಮೂರು ಭಾರತೀಯ ಆಟಗಾರರನ್ನ, ಇಬ್ರು ವಿದೇಶಿ ಆಟಗಾರರನ್ನ, ಒಟ್ಟಾರೆ ಟೋಟಲ್ ಮ್ಯಾಕ್ಸಿಮಮ್ ನಾಲ್ಕು ಆಟಗಾರರನ್ನ ಮಾತ್ರ ರಿಟೈನ್ ಮಾಡ್ಕೋಬಹುದು. ಆ ಪ್ರಕಾರ ಸದ್ಯ ಟಿ ಟ್ವೆಂಟಿಯ ನಂಬರ್ ಒನ್ ಬ್ಯಾಟರ್ ಸೂರ್ಯರನ್ನ ಮುಂಬೈ ಬಿಡಕ್ಕಾಗಲ್ಲ, ಅತ್ತ ವಿಶ್ವದ ಬೆಸ್ಟ್ ಬೌಲರ್ ಎನಿಸ್ಕೊಂಡಿರೋ ಬೂಮ್ರಾನು ಬಿಡಕ್ಕಾಗಲ್ಲ. ಜೊತೆಗೆ Hardik Pandya ರನ್ನ ತಗೊಂಡಿರೋದ್ರಿಂದ, Captain ಕೂಡ ಆಗಿರೋದ್ರಿಂದ ಅವ್ರನ್ನ ಕೂಡ ಬಿಡಕ್ಕಾಗಲ್ಲ. ಹೀಗಾಗಿ ಬಿಟ್ರೆ Rohit ಬಿಡಬೇಕಾಗತ್ತೆ. ಆದ್ದರಿಂದ Mumbai Indians ಈ ಗಟ್ಟಿ ನಿರ್ಧಾರವನ್ನ ತಗೋಬೇಕಾಗಿದೆ. ಅಷ್ಟಕ್ಕೂ Mumbai Indians I P ಎಲ್ನಲ್ಲಿ ಒಂದು ಸಕ್ಸಸ್ಫುಲ್ ಟೀಮ್. ಆಟಗಾರನ್ನ ಹುಡುಕಿ ತರೋ ವಿಚಾರದಲ್ಲಿ, ಆಕ್ಷನ್ ವಿಚಾರದಲ್ಲಿ, ಪ್ಲಾನಿಂಗ್ ವಿಚಾರದಲ್ಲಿ ಇಡೀ I P ಎಲ್ನಲ್ಲೇ ಬೆಸ್ಟ್ ಟೀಮ್. ಹೀಗಾಗಿ ಇಂತಹ ದೊಡ್ಡ ನಿರ್ಧಾರ ತಗೊಳ್ತಿದೆ ಅಂದರೆ ಸುಮ್ಮನೆ ವಿಚಾರ ಅಲ್ಲ, ಎಲ್ಲ ಆ್ಯಂಗಲ್ನಲ್ಲೂ ಥಿಂಕ್ ಮಾಡಿರ್ತಾರೆ. ಅಲ್ಲದೆ ಅವರು ಯಾವತ್ತೂ ತಮ್ಮ ಪ್ಲೇಯರ್ಸ್ನ, ಅದರಲ್ಲೂ ಈ ರೀತಿ Captain ಆಗಿದ್ದ ಸೀನಿಯರ್ ಆಟಗಾರರನ್ನ ಸುಮ್ಮನೆ ಬಿಟ್ಕೊಡೋದಿಲ್ಲ. ಸಚಿನ್ ತೆಂಡೂಲ್ಕರ್, ರಿಕಿ ಪಾಂಟಿಂಗ್, ಹರ್ಭಜನ್ ಸಿಂಗ್, ಲಸಿತ್ ಮಲಿಂಗ, ಕಿರಣ್ ಪೊಲಾರ್ಡ್ ಹೀಗೆ ತಮ್ಮ ಎಲ್ಲ ದಿಗ್ಗಜ ಆಟಗಾರರನ್ನ ಕೋಚ್ ಆಗಿ, ಮೆಂಟರ್ ಆಗಿ ಒಂದಲ್ಲ ಒಂದು ರೀತಿಯಲ್ಲಿ ಟೀಮ್ನಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ. ಈವನ್ ಜಾನ್ ರೈಟ್ ಅವ್ರನ್ನ ಕೂಡ ಕೋಚ್ ಸ್ಥಾನದಿಂದ ತೆಗೆದು ಹಾಕಿದಾಗ ಸ್ಕೌಟಿಂಗ್ ಹೆಡ್ ಆಗಿ ಆಯ್ಕೆ ಮಾಡಿ ಹೊಸ ಪ್ರತಿಭೆಯನ್ನ ಹೆಕ್ಕಿ ತೆಗೆಯೋಕೆ ಅವ್ರನ್ನ ಕಳಿಸಿದ್ರು. ಪಾರ್ಥಿವ್ ಪಟೇಲ್, ಅನಿಲ್ ಕುಂಬ್ಳೆ, ವಿನಯ್ ಕುಮಾರ್ ಅವರನ್ನು ಕೂಡ ಹೀಗೆ ಬಳಸ್ಕೊಂಡಿದ್ರು. ಹೀಗಾಗಿ Rohit Captain ಸ್ಥಾನದಿಂದ ಕೆಳಗಿಳಿಸ್ತಿದ್ದಾರೆ ಅಂದ್ರೆ ಸಾವಿರ ಸಲ ಯೋಚನೆ ಮಾಡಿರ್ತಾರೆ, ಹಲವಾರು ಪ್ಲಾನ್ಸ್ ಹಾಕಿರ್ತಾರೆ. ಈಗಲೂ ಕೂಡ Rohit ಜೊತೆಗೆ ಮಾತನಾಡದೇನೆ ಡಿಸಿಷನ್ ತಗೊಂಡಿರೋದಿಲ್ಲ, ಅವ್ರನ್ನ ಮಾತಾಡಿಸಿನೇ ಅವ್ರಿಗೆ ಹೇಳಿನೇ ನಿರ್ಧಾರಕ್ಕೆ ಬಂದಿರ್ತಾರೆ. ವರದಿಗಳ ಪ್ರಕಾರ Rohit ಜೊತೆಗೆ ಕಳೆದ I P ಎಲ್ನಿಂದಲೇ ಈ ಡಿಸ್ಕಷನ್ ಆಗಿದೆ. ಆವಾಗ Pandya ಬರ್ತಾರೆ ಅನ್ನೋದು ಪಕ್ಕಾ ಇರಲಿಲ್ವಾದ್ರೂ ಕ್ಯಾಪ್ಟನ್ಸಿ ಚೇಂಜ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಸ್ಕಷನ್ ಆಗಿತ್ತು ಅನ್ನೋ ಮಾಹಿತಿ ಬರ್ತಾ ಇದೆ. ಅದರಲ್ಲೂ ದಿಢೀರಂತ Rohit ಇಲ್ಲದೇ ಇದ್ದಾಗ ಹೊಸ Captain ಹುಡ್ಕೋದಕ್ಕಿಂತ Rohit ಇನ್ನೂ ಆಡ್ತಿರುವಾಗಲೇ ಅವ್ರ ಜೊತೆಗೆ ಹೊಸ Captain ಅನ್ನ ರೂಪಿಸಬೇಕು, ಟ್ರಾನ್ಸಿಷನ್ ಸ್ಮೂತ್ ಆಗಿ ಆಗಬೇಕು ಅನ್ನೋದು Mumbai Indians ಲೆಕ್ಕಾಚಾರ. ಅದಕ್ಕಾಗಿಯೇ Pandya ಬದಲಾಗಿ ಗುಜರಾತ್ Rohit ಕೊಡಿ ಅಂತ ಕೇಳಿದ್ರು ಒಪ್ಪಿಲ್ಲ. ಈಗ ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ Rohit ಬೇಕು ಅಂತ ರಿಕ್ವೆಸ್ಟ್ ಮಾಡಿತ್ತು, ಅದಕ್ಕೂ ಕೂಡ ಅವರು ಓಕೆ ಹೇಳಿಲ್ಲ, ನಮಗೆ Rohit ಬೇಕು ಅಂತ ಇಟ್ಕೊಂಡಿದ್ದಾರೆ. ಇನ್ನು Rohit ಕೂಡ ಅವರ ಅಭಿಮಾನಿಗಳು ಅಂದ್ಕೊಂಡಷ್ಟು ನೊಂದುಕೊಂಡು ಒಲ್ಲದ ಮನಸ್ಸಿನಿಂದ ಕ್ಯಾಪ್ಟನ್ಸಿ ಬಿಡ್ತಾ ಇಲ್ಲ. ಈ ಎಲ್ಲ ಬೆಳವಣಿಗೆಗಳು ಅಂದ್ರೆ ಕ್ಯಾಪ್ಟನ್ಸಿಯಿಂದ Rohit ತೆಗೆಯೋ ಬೆಳವಣಿಗೆಗಳು ಆಗ್ತಾ ಇದ್ದಾಗಲೇ ಅಂಬಾನಿ ಮಾಲೀಕತ್ವದ ಸ್ಕೂಲಲ್ಲಿ ನಡೆದ ತಮ್ಮ ಮಕ್ಕಳ ಆನ್ಯುವಲ್ ಫಂಕ್ಷನ್ನ, ಆನ್ಯುವಲ್ ಡೇನ ಫಂಕ್ಷನ್ನ Rohit ಅಟೆಂಡ್ ಮಾಡಿದ್ದಾರೆ. ಆ್ಯಂಡ್ ಅವ್ರಿಗೂ ಕೂಡ ಇದೆಲ್ಲ ಗೊತ್ತು, ಈಗಾಗಲೇ ಮೂವತ್ತಾರು ವರ್ಷ, ಹೆಚ್ಚಂದರೆ ಮೂರ್ನಾಲ್ಕು ವರ್ಷ ಕ್ರಿಕೆಟ್ ಆಡ್ಬೋದು. ಆಲ್ರೆಡಿ ಟೆಸ್ಟ್ ಮತ್ತು ಓ ಡಿ ಐನಲ್ಲಿ ಭಾರತವನ್ನು ಮುನ್ನಡೆಸ್ತಿದ್ದಾರೆ. ಇಂಥದ್ರಲ್ಲಿ I P L ಹೊಣೆನೂ ತಲೆಗೆ ಹೊತ್ಕೊಳ್ಳೋದ್ರಲ್ಲಿ Rohit ಹೊತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಅದರಲ್ಲೂ ಟಿ ಟ್ವೆಂಟಿಯಲ್ಲಿ ಅವರ ಪರ್ಫಾರ್ಮೆನ್ಸ್ ಕುಸಿತಿರುವಾಗ ಸುಮ್ಮನೆ ರಿಸ್ಕ್ ತಗೊಳ್ಳೋಕ್ಕೂ ಆಗೋದಿಲ್ಲ. ಇನ್ನು Hardik Pandya ಕೂಡ ಫ್ಯಾನ್ಸ್ ಬಿಂಬಿಸ್ತಿರೋ ರೀತಿಯಲ್ಲಿ ಏಲಿಯನ್ ಏನೂ ಅಲ್ಲ, Mumbai Indians ಅಖಾಡದಲ್ಲೇ ತಯಾರಾದ ಪ್ರತಿಭೆ. Mumbai Indians ಅನ್ನೋದು ಅವರಿಗೆ ಸ್ವಂತ ಮನೆ. ಅಂಥದ್ರಲ್ಲಿ Pandya ಗೆ ಕ್ಯಾಪ್ಟನ್ಸಿ ಬಿಟ್ಟುಕೊಡೋ ವಿಚಾರದಲ್ಲಿ Rohit ಅಷ್ಟೇನು ಆಕ್ಷೇಪ ವ್ಯಕ್ತಪಡಿಸ್ತಾ ಇಲ್ಲ. ಅತ್ತ ನಾಯಕತ್ವದಿಂದ ತೆರವಾದ ಭಾರದಿಂದ ಒತ್ತಡವಿಲ್ಲದೆ ಇನ್ನೂ ಚೆನ್ನಾಗಿ ಆಡ್ಬೋದು ಆ್ಯಕ್ಚುಲಿ Rohit Sharma. ಸೊ ಇದೆಲ್ಲ ಈ ಕ್ಷಣದ ಅಪ್ಡೇಟ್ ಸ್ನೇಹಿತರೆ. Rohit Sharma ಕಟ್ಟಪ್ಪಂತರ ಏನೋ ಚೂರಿ ಹಾಕಿಬಿಟ್ರು, ಅದೆಲ್ಲ ಮೂರ್ಖತನದ ಕಂಪ್ಯಾರಿಸನ್ ಸ್ನೇಹಿತರೆ. ಕ್ರಿಕೆಟರ್ಸ್ ಅವರೆಲ್ಲರೂ ಕೂಡ ಕಾಲ ಕಾಲಕ್ಕೆ ಅದೇನೇನು ಬದಲಾವಣೆ ಆಗಬೇಕು ಅದೆಲ್ಲ ಆಗುತ್ತೆ. ಧೋನಿ ತಾವು ಪೀಕ್ನಲ್ಲಿದ್ದಾಗಲೇ, ಚೆನ್ನಾಗಿ ಆಡ್ತಿದ್ದಾಗಲೇ, ಎಲ್ಲರ ಹತ್ರ ಚೀತು ಹೋಗಪ್ಪ ಅಂತ ಹೇಳಿಸ್ಕೊಳ್ದೇ ಇದ್ದಾಗಲೇ, ಇನ್ನು ಆ ಸ್ಟೇಜಿಗೆ ಬರೋಕ್ಕಿಂತ ಮುಂಚೆನೆ ಒಂದೊಂದೇ ಸ್ಟೆಪ್ ಬದಿಗೆ ಸರಿದು ವಿರಾಟ್ ಕೊಹ್ಲಿಯನ್ನ ಗ್ರೂಮ್ ಮಾಡ್ತಾ ಬಂದರು. ತಾನು ಕ್ಯಾಪ್ಟನ್ಸಿಯನ್ನ, ಆ ಕ್ಯಾಪನ್ನ ವಿರಾಟ್ ಕೊಹ್ಲಿ ತಲೆ ಮೇಲಿಟ್ಟು ಪಕ್ಕ ನಿಂತ್ಕೊಂಡು ಆರಂಭ ದಿನಗಳಲ್ಲಿ ಗೈಡ್ ಮಾಡ್ತಾ ಮಾಡ್ತಾ ಒಬ್ಬ Captain ಅನ್ನ ಧೋನಿ ರೂಪಿಸಿ ತೆರೆಮರೆಗೆ ಸರಿದ್ರು. ಇದೆಲ್ಲ ಕ್ರಿಕೆಟ್ನಲ್ಲಿ ಸರ್ವೇ ಸಾಮಾನ್ಯ. ಹಾಗಂತ ಕೊಹ್ಲಿ ಬಂದು ಧೋನಿಗೆ ಚೂರಿ ಹಾಕಿಬಿಟ್ರು ಅಂತ ಹೇಳಕ್ ಆಗೋದಿಲ್ಲ. Rohit Captain ಆದಾಗ ಕೊಹ್ಲಿ ಬೆನ್ನಿಗೆ ಚೂರಿ ಹಾಕಿಬಿಟ್ರು ಅಂತ ಹೇಳಕ್ ಆಗೋದಿಲ್ಲ.
ಅದೇ ರೀತಿ Rohit ಬದಲಿಗೆ Pandya Captain ಆದರು ಅಂದ ತಕ್ಷಣ ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಹೇಳೋಕ್ಕಾಗೋದಿಲ್ಲ. ಕ್ರಿಕೆಟ್ ಇದು ಆಟ, ಗೇಮ್. ಸೊ ಫ್ಯಾನ್ಸ್ ಕೂಡ ತೀರಾ ಮನಸ್ಸಿಗೆ ತಗೊಳ್ಳದೆ, ಆಟಗಾರರ ಫ್ಯಾನ್ಗಳು ಇಲ್ಲಿ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಸ್ಟಾರ್ಗಳ ಬೆಂಬಲಿಗರು ಕಿತ್ತಾಡ್ತಾರಲ್ಲ, ಆ ರೀತಿ ಕಿತ್ತಾಡದೆ ಆಟವನ್ನು ಆಟದ ರೀತಿ ನೋಡ್ತಾ ಎಂಜಾಯ್ ಮಾಡಿ, ಕ್ರಿಕೆಟನ್ನು ಆ ಸ್ವಾದವನ್ನು ಸ್ವಾದಿಸಿ ಅನ್ನೋದು ನಮ್ಮ ಸಲಹೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.